Guys, ಎಲ್ರಿಗೂ ನಮಸ್ಕಾರ. ನಾವಿವಾಗ ಒಂದು ಜಾಗಕ್ಕೆ ಬಂದಿದ್ದೇವೆ ಎಟ್ಟಿ ಹಿಡಿಲಿಕ್ಕೆ. ಆ, ಎಟ್ಟಿ ಅಂದರೆ ಇಂಗ್ಲೀಷಲ್ಲಿ ನಾವು White Prawns ಅಂತ ಹೇಳ್ತೇವೆ. ನಾನು ಮತ್ತು ನನ್ನ ಫ್ರೆಂಡ್ ಉಜ್ವಲ್ ಆ, ಬಂದದ್ದು ಎಟ್ಟಿ ಹಿಡಿಲಿಕ್ಕೆ. ಸೊ ನಮಗೆ ಇವಾಗ ಎಟ್ಟಿ ಸಿಕ್ಕಿದೆ, ತೋರಿಸ್ತೇನೆ ನಾನು ಯಾವ ರೀತಿ ಇದೆ ಅಂತ ಹೇಳಿ. ಸೊ ನೋಡಿ, ಇದನ್ನು ನೋಡು, ಎಟ್ಟಿ ಸಿಕ್ಕಿತಾ?
ಹಾ, ಸಿಕ್ಕಿತು.
ಒಂದು ಎಟ್ಟಿ ಸಿಕ್ಕಿತು ನೋಡಿ, ಒಂದು ದೊಡ್ಡ ಎಟ್ಟಿ ಸಿಕ್ಕಿತು. ಸೊ ಇದರ ಒಳಗೆ ಸೊ ಎಟ್ಟಿಯನ್ನು ಹಿಡಿಯುವುದಂದ್ರೆ ಹೀಗೆ. ಆ, ಅದು ಕೆಸರಿನ ಕೆಳಗಿರ್ತದೆ ಎಟ್ಟಿ, ಕೆಸರಿನಲ್ಲಿ ಇರ್ತದೆ.
ಹಾ, ಕೆಸರಿನಲ್ಲಿ ಇರ್ತದೆ.
ಬಲೆಗೊಂದು ಏಡಿ ಸಿಕ್ಕಿತು. ವಾವ್, ಚಿಕ್ಕ ಏಡಿ, ಮೀಡಿಯಂ.
ಕಾರಿಲ್ಲ. ಕೈ
ಕಚ್ಚಿದ್ರೆ ಕೈಯಲ್ಲಿ ಉಂಟು.
ಕೈ ಕಟ್ಟಾಗಿದೆ.
ಓ ಮೈ ಗಾಡ್,
ಹ್ಮ್ ಭಾರಿ ಆಯ್ತಲ್ಲ.
ಎಲ್ಲಾದ್ರೆ ಕಚ್ಚುತ್ತಿತ್ತು.
ಆಗಿದೆ ಆಗಿದೆ, ಕಟ್ಟು ಅಂತ.
ಇಷ್ಟು ಸಿಕ್ಕಿತು ಎಟ್ಟಿ. ಏಡಿ ಸಿಕ್ಕಿತು ನೋಡಿ, ಎಲ್ಲಿ ಉಂಟು ಏಡಿ? ಏಡಿ ಏಡಿ ಏಡಿ.
ಈಗ ಎಟ್ಟಿಯನ್ನು ತಿಂದು ಒಂದು ಎಟ್ಟಿ ತಲೆ ಕಟ್ಟು
ಎಟ್ಟಿಯನ್ನು ತಿಂದಿದೆ ಏಡಿ, ತಲೆ ಕಟ್ಟಾಗಿದೆ.
ಬಾಡಿ.
ಓ ಮೈ ಗಾಡ್, ಚಿಕ್ಕ ಏಡಿ. ಅದು ಕಚ್ಚಿದ್ರೆ ಅಡ್ರೆಸ್ ಇಲ್ಲ. ಓ ಮೈ ಗಾಡ್, ಕಟ್. ಒಂದು ಯಾವ್ದಿದು? ಅಬ್ರೋಣಿ. ಅಬ್ರೋಣಿ ಒಂದು ಸಿಕ್ಕಿದೆ ಬಲೆಯಲ್ಲಿ ನೋಡಿ ಹೇಗೆ ಉಂಟು. ಹ್ಮ್ ತೆಗಿಯ ಅಬ್ರೋಣಿ ದಿಸ್.